Hello friends, welcome to my channel. ಇವತ್ತಿನ ವಿಡಿಯೋದಲ್ಲಿ ಮದುವೆ ಬ್ಲೌಸ್ಗಳು ರೆಡಿಯಾಗಿದೆ. ಸೊ ಯಾವೆಲ್ಲ ಡಿಸೈನ್ನ ಸ್ಟಿಚ್ ಮಾಡಿದ್ದೀನಿ ಅಂತ ಈ ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಬಂದು ಹ್ಯಾಂಡ್ ವರ್ಕ್ ಮತ್ತು ಮಿಷಿನ್ ವರ್ಕ್ ಎರಡೂ ಕೂಡ ಮಿಕ್ಸ್ ಆಗಿದೆ. ಸೊ ಗೋಲ್ಡ್ ಕಲರ್ ಬಂದು ಮಿಷಿನ್ ವರ್ಕ್ ಇದೆ. ಹಾಗೆಯೇ ಮಧ್ಯೆ ಡಾಟ್ ಬಂದು ಈ ರೀತಿ ಮಧ್ಯದಲ್ಲಿ ಡಿಸೈನ್ ಬಂದಿದೆಯಲ್ಲ, ಅದು ಬಂದು ಹ್ಯಾಂಡ್ ವರ್ಕ್ ಇದೆ. ಎರಡೂ ಕೂಡ ಮಿಕ್ಸ್ ಆಗಿದೆ. ಸೊ ನೆಕ್ಸ್ಟ್ ಬ್ಲೌಸ್ ಬಂದು ಇದು ಕೂಡ ಅಷ್ಟೇ ಮಿಷಿನ್ ಎಂಬ್ರಾಯ್ಡ್ರಿ ಬ್ಲೌಸ್ ಆಗಿರುತ್ತೆ. ಸೊ ನೋಡಿದ್ರಲ್ವ, ಹ್ಯಾಂಡ್ ವರ್ಕ್ ಲುಕ್ನೇ ಕೊಡುತ್ತೆ. ಈ ರೀತಿ ನೀವು ವರ್ಕ್ ಮಾಡಿಸಿದ್ರೆ ನಿಮಗೆ ನೋಡೋದಕ್ಕೆ ಸೇಮ್ ಹ್ಯಾಂಡ್ ವರ್ಕ್ ಥರನೇ ಕಾಣಿಸುತ್ತೆ. ಆ ರೀತಿ ನೀವು ಕೂಡ ಬ್ಲೌಸ್ನ ಸ್ಟಿಚ್ ಮಾಡಿಸ್ಕೋಬೋದು. ಹೀಗೆ ಇದೇ ರೀತಿ ಫ್ರಂಟಲ್ಲೂ ಕೂಡ ಅದೇ ರೀತಿ ಡಿಸೈನ್ ಅನ್ನೋದು ಬಂದಿದೆ. ಹಾಗೆಯೇ ಸ್ಲೀವ್ಸ್ಗೆ ಕೆಳಗಡೆ ಈ ರೀತಿ ವರ್ಕ್ ಮಾಡಿಸಿ ಮತ್ತು ಡಾಟ್ ಡಾಟ್ ಅನ್ನೋದು ಬಂದಿದೆ. ನೆಕ್ಸ್ಟ್ ಬ್ಲೌಸ್ ಇದಾದ ನಂತರ ನೆಕ್ಸ್ಟ್ ಬ್ಲೌಸ್ ಬಂದು ಈ ರೀತಿ purple colour sari blouse. So sari full ಒಂದೇ ಕಲರ್ ಇರೋದ್ರಿಂದ ಸ್ಯಾರಿ ಬಾರ್ಡರ್ ಕಲರ್ನ ನಾವು ಈ ರೀತಿ ಹೈಲೈಟ್ ಮಾಡಿ ವರ್ಕ್ ಮಾಡಿಸಿರುವಂಥದ್ದು. ಸೊ ನಿಮ್ಮದು ಸ್ಯಾರಿ ಫುಲ್ಲು ಒಂದೇ ಕಲರ್ ಇದೆ ಅಂತಂದರೆ ನೀವು ಕೂಡ ಈ ರೀತಿ ಡಿಸೈನ್ನ ಮಾಡಿಸ್ಕೋಬೋದು. ತುಂಬಾ ನೀಟಾಗಿ ಕಾಣಿಸುತ್ತೆ. ಹಾಗೆಯೇ ಸ್ಯಾರಿ ಎರಡು ಕಲರ್ ಇಲ್ಲ, ಬಾರ್ಡರ್ ಬೇರೆ ಮತ್ತು ಸ್ಯಾರಿ ಇಲ್ಲ ಅಂತಂದರೆ ಈ ರೀತಿ ಮಾಡ್ಬೋದು. ಇದು ಬಂದು ಫುಲ್ ಹ್ಯಾಂಡ್ ವರ್ಕ್ ಬ್ಲೌಸು, ಆದರೆ ಬೀಡ್ಸ್ ಕಡಿಮೆ ಇದೆ. ಸೊ ಬೀಡ್ಸ್ ಎಲ್ಲೋ ಒಂದೊಂದು ಬಂದಿದೆ ಅಷ್ಟೇ, ಬೀಡ್ಸ್ ಕಡಿಮೆ ಇದೆ. ಫುಲ್ ಇದು ಜರಿ ಥ್ರೆಡಲ್ಲೇ ಮಾಡಿರುವಂಥದ್ದು. ಸೊ ಸ್ಲೀವ್ಸು ಕೂಡ ಅಷ್ಟೇ, ಹಾಗೆಯೇ ಬ್ಯಾಕಲ್ಲೂ ಕೂಡ ಅಷ್ಟೇ, ಯಾವುದಕ್ಕೂ ಕೂಡ ಬೀಡ್ಸ್ನ ಅಟ್ಯಾಚ್ ಮಾಡಿಲ್ಲ. ಸೊ ಅವರು ಬೀಡ್ಸ್ ಇಷ್ಟ ಆಗೋದಿಲ್ಲ, ಹಾಗಾಗಿ ಈ ರೀತಿ ಬರೀ ಜರಿ ಥ್ರೆಡಲ್ಲೇ ಮಾಡಿರುವಂಥದ್ದು, ಜರ್ದೋಸಿ ವರ್ಕು. ನೋಡಿ, ಈ ರೀತಿ ಕೂಡ ಹ್ಯಾಂಡ್ ವರ್ಕ್ ಮಾಡಿಸ್ಕೋಬೋದು. ನೆಕ್ಸ್ಟ್ ಇದೆ ನಾನು ಇವಾಗ ಬ್ಲೌಸ್ನ ಸ್ಟಿಚ್ ಮಾಡಿದೆ ಅಲ್ವಾ, ಅದರದ್ದು ಸ್ಯಾರಿದು ಕುಚ್ಚು ರೆಡಿಯಾಗಿದೆ, ಕ್ರೋಶ ಕುಚ್ಚು. ಸೊ ನೋಡಿ, ಇದು ಬೀಡ್ಸ್ ಬಂದು ಈ ರೀತಿ ಕ್ರೋಶ ಕುಚ್ಚಿದೆ. ಈ ರೀತಿ ಕ್ರೋಶ ಕುಚ್ಚಿಗೆ 550 ರೂಪಾಯಿನ ತಗೋತಾರೆ ಒಂದೊಂದು ಸೀರೆ ಕುಚ್ಚಿಗೂ ಕೂಡ. ನಿಮ್ಮ ಕಡೆ ಎಷ್ಟಿದೆ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಇದು ಬಂದು ಮೈಸೂರು ಸಿಲ್ಕ್ ಸ್ಯಾರಿ ಆಗಿರುತ್ತೆ. ಮೈಸೂರು ಸಿಲ್ಕ್ ಸ್ಯಾರಿಗೆಲ್ಲ ನೀವು ಈ ರೀತಿ ಕುಚ್ಚನ್ನ ತಗೋಬೋದು, ಯಾಕಂದರೆ ಅದು ತುಂಬಾ ಸಾಫ್ಟ್ ಇರುತ್ತೆ ಅಲ್ವಾ, ಹಾಗಾಗಿ ನೀವು ಈ ರೀತಿ ಕುಚ್ಚನ್ನ ರೆಡಿ ಮಾಡಿಸ್ಬೋದು ನೋಡಿ. ಹಾಗೆಯೇ ನೆಕ್ಸ್ಟ್ ಬ್ಲೌಸ್, ನೆಕ್ಸ್ಟ್ ಸ್ಯಾರಿ ಬಂದು ಇದು ಸ್ವಲ್ಪ ಸಾಫ್ಟ್ ಏನಿಲ್ವಲ್ಲ, ಹಾಗಾಗಿ ಬೀಡ್ಸ್ನ ಅಟ್ಯಾಚ್ ಮಾಡ್ಬೋದು. ಯಾವುದೇ ಕಾರಣಕ್ಕೂ ಮೈಸೂರು ಸಿಲ್ಕ್ ಸ್ಯಾರಿಗೆ ಬೀಡ್ಸ್ನ ಅಟ್ಯಾಚ್ ಮಾಡಿಸ್ಬೇಡಿ, ಯಾಕಂದರೆ ತುಂಬಾ ಭಾರ ಅನಿಸುತ್ತೆ ಸೆರ್ಗತ್ರ. ಸೊ ಇದಕ್ಕೆ ನಾನು ಬೀಡ್ಸ್ನ ಹಾಕ್ಸಿದ್ದೀನಿ, ಯಾಕಂದರೆ ಇದು ಸ್ವಲ್ಪ ಸೀರೆ ಅಷ್ಟೊಂದೇನು ಸಾಫ್ಟ್ ಇಲ್ಲ ಅಲ್ವಾ, ಹಾಗಾಗಿ ಬೀಡ್ಸ್ನ ಅಟ್ಯಾಚ್ ಮಾಡಿಸ್ಬೋದು. ನೋಡಿದ್ರಲ್ವಾ ಬ್ಲೌಸು ಮತ್ತು ಸೀರೆದು ಎಲ್ಲ ಡಿಸೈನ್ಗಳಿಗೂ ಕೂಡ. ವಿಡಿಯೋ ಇಷ್ಟ ಆಯಿತು ಅಂತಂದರೆ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆಯೇ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.